ಸಿಕ್ತು ಸಿಕ್ತು ಅಮಟೆ 20, ಹುಳಿ ಅಮಟೆ 20, ಹುಳಿ ಅಮಟೆ 20. ಅನ್ಸ್ತು ಅನ್ಸ್ತು ಮಾಡ್ಬೇಕು ಗಮ್ಮತ್ತು, ನಮಗೆ ಮಾಡ್ಬೇಕು ಗಮ್ಮತ್ತು, ನಮಗೆ ಮಾಡ್ಬೇಕು ಗಮ್ಮತ್ತು. 2 ಗ್ಲಾಸು ನೀರು ತಕ್ಕೊಂಡು ಕುಕ್ಕರ್ನಲ್ಲಿಡಬೇಕು. ಅಮಟೆನೆಲ್ಲ ಒಟ್ಟಿಗೆ ಸೇರಿಸಿ ಅದ್ರಲ್ಲಿ ಹಾಕಬೇಕು, ಅದ್ರಲ್ಲಿ ಹಾಕಬೇಕು. ಕುಕ್ಕರ್ ಮುಚ್ಚಳ ಮುಚ್ಚಿ ಸ್ಟವ್ನ ಉರಿಸಿ ಇಡಬೇಕು, ಉರಿಸಿ ಇಡಬೇಕು. ಒಂದು ಸೀಟಿ ಹೊಡೆದಾದಾಗ ಆಫ್ ಮಾಡಬೇಕು, ಸ್ಟವ್ನ ಆಫ್ ಮಾಡಬೇಕು. ತಣ್ಣಗಾದಾಗ ಗೊರಟಿನ ಕಿವುಚಿ ಬೇರೆ ಮಾಡಬೇಕು. ರುಚಿಗೆ ಉಪ್ಪು, ಸಿಹಿಗೆ ಬೆಲ್ಲ ತುಂಬ ಹಾಕಬೇಕು, ತುಂಬ ಹಾಕಬೇಕು. ಖಾರಕ್ಕೆ ಗಾಂಧಾರಿ ಮೆಣಸು, ತಂಪಿಗೆ ಕಾಳಿನ ಮೆಣಸು ಜಜ್ಜಿ ಹಾಕಬೇಕು, ಜಜ್ಜಿ ಹಾಕಬೇಕು. ಘಮ ಘಮ ಪರಿಮಳ ಬರಲು ಹುರಿದಿಂಗು ಜೀರಿಗೆ ಹಾಕಬೇಕು, ಇಂಗು ಜೀರಿಗೆ ಹಾಕಬೇಕು. ಒಲೆಯಲ್ಲಿ ಇಟ್ಟು ಕುದಿಸಿ ಕುದಿಸಿ ದಪ್ಪ ಮಾಡಬೇಕು. ಅಂಬಟೆ ಹುಳಿ ಸಿಹಿ ಖಾರ ಗೊಜ್ಜು ಈಗ ರೆಡಿಯಾಯಿತು. ಅಂಬಟೆ ಹುಳಿ ಸಿಹಿ ಖಾರ ಗೊಜ್ಜು ಈಗ ರೆಡಿಯಾಯಿತು. ಅನ್ನ ಮೊಸರು ಗೊಜ್ಜು ಸೇರಿಸಿ ಉಣ್ಣಲು ಖುಷಿ ಆಗ್ತು. ಅನ್ನ ಮೊಸರು ಗೊಜ್ಜು ಸೇರಿಸಿ ಉಣ್ಣಲು ಖುಷಿ ಆಗ್ತು. 2 ತುತ್ತು ಅನ್ನ ಹೆಚ್ಚು ನಮಗೆ ತಿಂದೋಗ್ತು. 2 ತುತ್ತು ಅನ್ನ ಹೆಚ್ಚು ನಮಗೆ ತಿಂದೋಗ್ತು, ನಮಗೆ ತಿಂದೋಗ್ತು, ನಮಗೆ ತಿಂದೋಗ್ತು.